ದೆಹಲಿಯಲ್ಲಿ ಹೈಕಮಾಂಡ್ ಭೇಟಿಯಾಗುತ್ತಾರೆ ಸಿಎಂ ಸಿದ್ದರಾಮಯ್ಯ. ರಾಜಕಾರಣ, ಶಾಸಕರ ಅಸಮಾಧಾನದ ಬಗ್ಗೆಯೂ ಕೂಡ ಚರ್ಚೆಯನ್ನ ನಡೆಸಿದಂತೆ ಕಾಣ್ತಾ ಇದೆ. ವೇಣುಗೋಪಾಲ್, ಮಲ್ಲಿಕಾರ್ಜುನ ಖರ್ಗೆ ಜೊತೆಗೆ ಸಿಎಂ ಸಿದ್ದರಾಮಯ್ಯ ಚರ್ಚೆಯನ್ನ ನಡೆಸಿದ್ದಾರೆ. ಇನ್ನು ಸಂಪುಟ ವಿಸ್ತರಣೆ ಅಥವಾ ಪುನರ್ರಚನೆಯ ಬಗ್ಗೆಯೂ ಕೂಡ ಸಿಎಂ ಸಿದ್ದರಾಮಯ್ಯ ಹೈಕಮಾಂಡ್ ಜೊತೆಗೆ ಮಾತನಾಡಲಾಗಿದೆ. ಬಿ ಆರ್ ಪಾಟೀಲರನ್ನ ಕರೆದು ಮಾತಾಡಿ ಅಂತ ಹೇಳಿ ವರಿಷ್ಠರು ಕೂಡ ಹೇಳಿದ್ದಾರೆ. ಹಾಗಾಗಿ ಇವತ್ತು ದೆಹಲಿಯಿಂದ ಸಿಎಂ ಸಿದ್ದರಾಮಯ್ಯ ವಾಪಸ್ ಆಗ್ತಾರೆ. ವಾಪಸ್ ಆದ ನಂತರದಲ್ಲಿ ಸದ್ಯಕ್ಕೆ ಏನು ಒಂದು ಆಡಿಯೋ ವೈರಲ್ ಏನಿದೆ, ಈ ಆರೋಪಕ್ಕೆ ಸಂಬಂಧಪಟ್ಟಂತೆ ಬಿ ಆರ್ ಪಾಟೀಲ್ರನ್ನ ಕರೆದು ಮಾತನಾಡಿಸ್ತಾರಾ ಅಥವಾ ನಂತರದಲ್ಲಿ ಬಿ ಆರ್ ಪಾಟೀಲ್ ಏನು ಹೇಳಿಕೆಯನ್ನ ಕೊಡ್ತಾರೆ ಅನ್ನೋದು ಕೂಡ ಬಹಳ ಪ್ರಮುಖವಾಗತ್ತೆ. ನಿನ್ನೆಯೂ ಕೂಡ ಒಂದು ಹೇಳಿಕೆಯನ್ನ ಕೊಡ್ತಾರೆ ಬಿ ಆರ್ ಪಾಟೀಲ್. ಮಾಧ್ಯಮದ ಮುಂದೆ ನಾನು ಏನ್ ಮಾತನಾಡಿದ್ದೇನೋ ಅದನ್ನೇ ಸಿಎಂ ಸಿದ್ದರಾಮಯ್ಯ ಮುಂದೆ ಹೇಳ್ತೇನೆ, ಅವರ ಜೊತೆಗೂ ಇದೇ ರೀತಿಯಾಗಿ ಮಾತನಾಡ್ತೇನೆ ಅನ್ನೋದಾಗಿ ಒಂದು ಹೇಳಿಕೆಯನ್ನ ಕೊಡ್ತಾರೆ. ಆದ್ರೂ ಎಲ್ಲೋ ಒಂದು ಕಡೆ ಹೈಕಮಾಂಡ್ ನೀಡಿರುವಂತಹ ಒಂದು ಸೂಚನೆಗೆ ಸೈಲೆಂಟ್ ಆದ್ರ ಬಿ ಆರ್ ಪಾಟೀಲ್ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಒಟ್ಟಾರೆಯಾಗಿ ದೆಹಲಿಯಿಂದ ಸಿಎಂ ಸಿದ್ದರಾಮಯ್ಯ ವಾಪಸ್ಸಾದ ನಂತರದಲ್ಲಿ ಬಿ ಆರ್ ಪಾಟೀಲ್ರನ್ನ ಭೇಟಿ ಆಗ್ತಾರಾ, ಇದಕ್ಕೆ ಸಂಬಂಧಪಟ್ಟಂತೆ ಏನು ಮಾತನಾಡ್ತಾರೆ ಅನ್ನೋದು ಕೂಡ ಬಹಳ ಕುತೂಹಲಕ್ಕೆ ಕಾರಣವಾಗಿದೆ. ಇನ್ನು ಹೈಕಮಾಂಡ್ ರನ್ನ ಸಿಎಂ ಸಿದ್ದರಾಮಯ್ಯ ಭೇಟಿಯಾಗಿ ಶಾಸಕರ ಅಸಮಾಧಾನದ ಕುರಿತಂತೆಯೂ ಕೂಡ ಅಲ್ಲಿ ಚರ್ಚೆಯನ್ನ ನಡೆಸಲಾಗಿದೆ.